ನಾನು ಸಾರು ನೋಡಿದ್ನ, ಯಾಕೋ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಉಪ್ಪು ಹಾಕಿದ್ದಷ್ಟೇನೆ. ಹ್ಞೂ, ಸ್ವಲ್ಪ ಉಪ್ಪು ಕಡಿಮೆ ಐತೆ ಅಂತ ಹೇಳಿ, ಉಪ್ಪು ಕಡಿಮೆ ಐತೆ ಅಂತ ಹೇಳಿ ನೀನು ಹಾಕ್ತೆ. ಹಾಂ, ಉಪ್ಪು ಕಡಿಮೆ ಐತೆ ಅಂತ ಹಾಕ್ತೇನೆ ನೀನು. ನೀನು ಜಾಸ್ತಿ ಆಗಬೇಕು, ನಾನು ನಿಮ್ಮ ಅಣ್ಣ ಇಬ್ಬರು ದೂರ ಆಗಬೇಕು ಅಂತೇಳಿ ಇಂಥ ಮಾಡ್ತಾ ಇದೀಯ. ತಂಗಿಯಾಗಿ ಅಣ್ಣ ಹಿಂಗೆ ಇಂಥ ಕೆಟ್ಟದ ಬಯಸವಳನ್ನ ಯಾವಳನ್ನು ನೋಡಲಿಲ್ಲ ಕಣೆ, ಯಾವಳನ್ನು ನೋಡಲಿಲ್ಲ ನಿನ್ನಂಥ ಕೆಟ್ಟದ ಬಯಸವಳನ್ನ. ಬಾರೆ ಬಾರೇ ಬಾರೆ. ಓ, ಈ ಮನೆಯಾಗ ನೀನು ಇನ್ನೊಂದು ಕ್ಷಣನೂ ಇರ್ಕೊಡ್ದು ಕಣೆ, ಇನ್ನೊಂದು ಕ್ಷಣನೂ ಇರ್ಕೊಡ್ದು. ಯಾಕೆ ಅದ್ಯಾಕೆ ಇರಬಾರ್ದು? ಹಾಂ, ಅವಳಿಗೂ ಇರೋ ಅಧಿಕಾರ ಐತೆ, ಇರೋ ಅಧಿಕಾರ ಐತೆ ಅಂತ ಹೇಳಿ ಹೆಂಗೆ ಬೇಕಂಗೆ ಮಾಡಿದ್ರೆ ಯಾರು ಇಕ್ಕೆಮಲ್ಲ. ಬರಲಿ ಯಾರನ ನಾಲಾರು, ಇವಳು ಮಾಡೋದು ಸರಿನಾ ನಾನು ಮಾಡೋದು ಸರಿನಾ ಅಂತ ಕೇಳೋಣ. ಹ್ಞೂ, ಬರಲಿ. ಓ, ಇಂಥ ಮಾಡೋವಳನ್ನ ನಾನು ಮನೆಯಾಗ ಇಕ್ಕೊಂಡ್ರೆ ಆಯ್ತಲ್ಲ, ಇನ್ನೊಂದು ಕ್ಷಣನೂ ಇವಳು ಮನೆಯಾಗ ಇವಳು ನಮ್ಮ ಮನೆಯಾಗ ಇರ್ಕೊಡ್ದು ಅಷ್ಟೇನೆ. ಬಾರೇ ಬಾರಿ ಬಾರೇ, ಎಳ್ಕೊಂಡು ಹೋಗ್ತೀನಿ ಬಾರಿ. ಸುಮ್ಕಿರೆ ನೋಡು, ಓದಿಬೇಡ ನೋಡು, ನೀನು ಒಳ್ಳೆ ಮಾತನಾಗ ಹೇಳ್ತೀನಿ, ಓದಿಬೇಡ ಓದಿಬೇಡ ನೋಡು, ಹೇಳ್ತೀನಿ ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಏಯ್ ಸುಮ್ಮನ್ ಬಿಡೆ, ಅಜ್ಜಿ ಅದೇನೆ, ಬಾರೆ ಎಳ್ಕೊಂಡು ಹೋಗ್ತೀನಿ, ಬಾ ಎಳ್ಕೊಂಡು ಹೋಗ್ತೀನಿ. ಹ್ಞೂ ಬಾ ಇಲ್ಲಿ, ವಾರ ಕೇಳ್ಕೊಂಡು ಹೋಗ್ತೀನಿ, ವಾರ ಕೇಳ್ಕೊಂಡು ಹೋಗಿ ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ಬಾ ಇಲ್ಲಿ. ನೀನೇನು ಬಯಲು ಮಾಡ್ತೀನಿ ನಾನು ಬಂಡವಾಳನ? ಸುಮ್ಮನೆ ಬಿಟ್ರೆ ಸರಿ ನೋಡೆ. ಏಯ್ ಪದ್ಮ, ಬಿಟ್ರೆ ಸರಿ ನೀನು. ಅಲ್ಲ ಇವಳು ಯಾವಳೆ, ಇವಳು ಹಿಂಗೆ ಎಳ್ಕೊಂಡು ಹೋಗ್ತಾಳೆ? ಬಿಡೆ, ಹಂಗೆ ದಡ ದಡ ಒಯ್ದ್ರೆ ಅವಳು ಏನಾಗಬೇಕು ಮನಸ್ತಿ? ಹಾಂ, ಹಂಗೆ ಒಯ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ? ನಾಚಿಕೆ ಆಗಲ್ವೇ ಹಂಗೆ ಒದಿಯೋದು? ಮನುಷ್ಯರು ಅವರು ಮನುಷ್ಯರು, ನೀನು ಮನುಷ್ಯರಾಗಿದ್ರೆ ಹಂಗೆ ಒಯ್ತಾ ಇರಲಿಲ್ಲ. ಹ್ಞೂ, ನಿನ್ನ ಕಟ್ಟೆನ ನೀನು ದೇವ್ಗಿವನ ನೀನು ಹಂಗೆ ಹಿಡ್ಕೊಂಡು ಒಯ್ತಾ ಇದೆಯಲ್ಲ ಅವಳಿಗೆ. ಅವಳು ದೆವ್ವ, ಹ್ಞೂ ಅವಳು ದೆವ್ವನ ಕತ್ತೆ ಆಗಿರೋದಕ್ಕೆ ಮತ್ತೆ ಸಾರ್ನಕ ಹಂಗೆ ಉಪ್ಪಿನ ಡಬ್ಬನೇ ಎತ್ತಿ ಅದಕ್ಕೆ ಮತ್ತೆ ಸುರಿತಾ ಇರೋದು ಇವಳು. ಹ್ಞೂ, ಇಂಥ ಬುದ್ಧಿ ಇರೋದಕ್ಕೆ ಹಿಂಗೆ ಮಾಡ್ತಾ ಇರೋದವಳು. ಓ, ನನಗೆ ಹೇಳ್ಬೇಡ ನೀನು, ನಿನ್ನ ಮಗಳಿಗೆ ಹೇಳು, ನೀನು ಸುಮ್ಮನಿದ್ರೆ ಸರಿ. ಓ, ನಾನು ಸುಮ್ಮನೆ ಬಿಡ ಅಂತಾಳಲ್ಲ, ಮತ್ತು ನನಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ. ಇವೆರಡು ಮೂರು ದಿನ ನಾನು ನನ್ನ ಗಂಡಂತ ಬೈಸ್ಕೊಂತ ಇದ್ದೀನಿ. ಹಾಂ, ನಾನು ಹಿಂಗೆ ಮಾಡಿಕ್ಕಿರೋನು ಸಾರು ಯಾಕೆ ಹಿಂಗೆ ಆಗ್ತೈತಿ, ಯಾಕೆ ಹಿಂಗೆ ಆಗ್ತೈತಿ ಮತ್ತು ಅಂತ ನನ್ಗೆ ಅನುಮಾನ ಬರೋಕ್ಕಿಲ್ವಾ? ಓ, ಇವಳೊಬ್ಳೇನೆ ಹಾಲು ಅನ್ನ ಉಂಡಿರೋಳು, ನನಗೂ ಗೊತ್ತೈತಿ ಇಂಥವೆಲ್ಲನ, ಯಾವಳು ಏನೇನು ಕೆಲಸ ಮಾಡ್ತಾರೆ ಅಂತೇಳಿ ನನಗೂ ಎಲ್ಲ ಅನುಭವ ಐತಿ. ಓ, ಇವಳು ಮಾಡ್ದೇಟ್ಗೆನೆ ನಾನು ಸುಮ್ಮನಾಗ್ಬಿಡ್ತೀನಿ ಅಂತ ಅನ್ಕೊಬಿಟ್ಟವಳೆ. ಎಲೆ ನಿಂದೆ ಇದಕ್ಕಂತ್ರಿ ಕೆಲಸ ಅಂಬೋದು ನನಗೆ ಗೊತ್ತಿತ್ತು, ಕಂಡಿಡ್ದು ಮಾತಾಡಬೇಕು ಅಂತ ಸುಮ್ಮನಿದ್ದೆ.
ಏಯ್, ಈ ಯಾಕೆ ಈ ಯಾಕೆ ಏನಾಯಿತು ಪದ್ಮ? ಯಾಕೆ ಪದ್ಮ ಹಂಗೆ ಹೊಡಿತಾ ಇದೀಯಾ?
ನೋಡಪ್ಪ, ಸಾರಿಗೆ ಉಪ್ಪು ಯಾಕೆ ಹೆಚ್ಚಾಗ್ತೈತೆ ಅಂತಂದರೆ, ನಾನು ಸಾರು ಮಾಡಿ ಹೋಗ್ತಾ ಇದ್ದೀನಿ, ಇವಳು ನಾನು ನೀನು ಗುದ್ದಾಡ್ಲಿ, ಗಂಡ ಹೆಂಡತಿ ಇಬ್ಬರು ದೂರ ಆಗಲಿ, ಅಣ್ಣಂಗೆ ಇನ್ನೊಂದು ತಂದು ನಾನು ಮದುವೆ ಮಾಡ್ತೀನಿ ಅಂತ ಹೇಳಿ ಉಪ್ಪಿನ ಡಬ್ಬನೇ ಎತ್ತಿ ಸಾರ್ನಾಗ ಸುರಿತಾ ಇದ್ದಾಳೆ. ಉಪ್ಪಿನ ಡಬ್ಬನೇ ಎತ್ತಿ ಸಾರ್ನಾಗ ಸುರಿದ್ರೆ ಉಪ್ಪು ಜಾಸ್ತಿ ಆಗ್ದಂಗೆ ಇರುತ್ತಾ? ಹಾಂ, ಇಂಥದ್ದು ಮಾಡ್ತಾ ಇದ್ದಾಳೆ. ನಿನ್ನ ಓಡಿಸ್ತೀನಿ ಕಣೆ ಇಲ್ಲಿಂದನ, ನಮ್ಮ ಅಣ್ಣಗೆ ಬೇರೆ ಮದುವೆ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾಳಲ್ಲ ಇವಳು. ಇವಳು ಎಷ್ಟರ ಮಟ್ಟಿಗೆ ಇರಬೇಡ.
ಗೊತ್ತಾಗೋದಿಲ್ವೇ ಡಯ ನಿನಗೆ ಇಂಥವೇ ಮಾಡೋದು? ಹಾಂ, ಇಂಥವೇನಕ್ಕೆ ಮಾಡ್ತೀಯಾ? ನೆಟ್ಟಗೆ ನೀನು ಇರೋದು ಕಲಿ, ಇಂಥವು ಏನಕ್ಕೆ ಮಾಡೋಕೆ ಹೋಗ್ತೀಯ? ಥೂ, ನಿನ್ನ ನೀನು ಮಾಡಿರೋ ಕೆಲಸಕ್ಕೆ ಏನು ಮಾಡೋಣ ಅನಿಸುತ್ತೆ.
ತೋ ಇಲ್ಲ ಕಣಲ್ಲ ಪಾಪ, ಇನ್ನೂ ಸುಮ್ಮನೆ ಹಿಂಗೆ ಸಾರು ಬಿಡ್ಕೊಂಬಕ್ ಹೋಗಿದ್ಲು ಅಷ್ಟೇನೆ. ಹ್ಞೂ, ಸಾರು ಬಿಡ್ಕೊಂಬಕ್ ಹೋದಾಗ ಇವಳು ಏನೇನೋ ತಿಳ್ಕೊಂಡವಳೆ, ಇವಳೆ ಏನೇನೋ ತಿಳ್ಕೊಂಡು ಜಗಳ ಮಾಡಕ್ಕೆ ಬಂದಿರೋದು ಕಣೋ. ಇಲ್ಲ ಕಣ, ಅವಳು ಯಾತಕ್ಕಂಥದ್ದು ಮಾಡ್ತಾಳೋ. ಇಲ್ಲ ಕಣ ಅಣ್ಣ, ನಾನು ಹಂಗೆ ಮಾಡೋ ಅಂಥವಳಲ್ಲ, ಸುಳ್ಳು ಹೇಳ್ತಾಳೆ ಕಣ ಅಣ್ಣ, ಇವತ್ತಿಗೆ ಒಳ್ಳೆಯವಳಲ್ಲ. ಹ್ಞೂ, ನಿನಗೆ ಅದೇ ಬೇಕಲ್ಲ, ನಾವು ಉಪ್ಪು ಜಾಸ್ತಿ ಹಾಕ್ಬಿಟ್ಟು ನಿನಗೆ ಬಿ ಪಿ ಜಾಸ್ತಿ ಆಗಲಿ ಅಂತ ಹೇಳಿ ಅವಳು ಹಂಗೆ ಸಾರು ಮಾಡಿಕ್ತಾ ಇದ್ದಾಳೆ. ಬಿ ಪಿ ಜಾಸ್ತಿ ಆದರೆ ಏನೋ ಒಂದು ಆಗಿ ಸತ್ತೋಗ್ಬಿಡ್ತಾನೆ ಅಂತೇಳಿ ಏನೋ ಪ್ಲಾನ್ ಮಾಡಿ ನಿನಗೆ ಹಿಂಗೆ ಮಾಡ್ತಾ ಇದ್ದಾಳೆ ಕಣೋ. ಹ್ಞೂ, ಇವಳು ಒಳ್ಳೆಯವಳಲ್ಲ ಕಣೋ ಅಣ್ಣ. ಹ್ಞೂ, ಇವಳು ಒಳ್ಳೆಯವಳಲ್ಲ ನಿನ್ನ ಹೆಂಡ್ತಿ. ಅದಕ್ಕೇ ನಾನು ಸಾರದಲ್ಲೇ ರುಚಿ ನೋಡೋಣ ಅಂತ ಹೋದ್ನ, ಉಪ್ಪು ಜಾಸ್ತಿ ಆಗಿತ್ತು. ಅದಕ್ಕೇ ನೋಡು ಉಪ್ಪಿನ ಡಬ್ಬ ಇಲ್ಲೇ ಇಕ್ಕವಳೆ, ಉಪ್ಪು ಜಾಸ್ತಿ ಆಗ್ತಾಳೆ ಅಂತ ಉಪ್ಪಿನ ಡಬ್ಬ ನಾನು ತೆಗ್ದಿಕ್ತಿದ್ದೆ ಕಣೋ ಅಣ್ಣ. ನಾನು ಹಾಕ್ಲಿಲ್ಲ ಉಪ್ಪ, ನಾನು ಹಾಕ್ಲಿಲ್ಲ ಕಣೋ. ನಾನು ಯಾಕೆ ಹಾಕನ ಹೇಳು ಉಪ್ಪ, ನನಗೆ ಏನಕ್ಕೆ ಬೇಕು ಅಂತ ಮಾಡಲ್ಲ ಕಣೋ ಅಣ್ಣ. ನಾನು ನಾನು ಯಾವುದೇ ಕಾರಣಕ್ಕೂ ಅಂತ ಮಾಡೋ ಅಂಥವಳಲ್ಲ. ನಾಟಕ ಆಡ್ತಾ ಇದ್ದಾಳೆ ನೋಡಪ್ಪ ನಿನ್ನ ತಂಗಿ, ನಾನಂತ ಮಾಡೋಳಲ್ಲ ಅಂತ ಹೇಳ್ತಾ ಇದ್ದಾಳೆ. ಅಬ್ಬಾ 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 ಅಬ್ಬಾ, ಇಂಥ ನಾಟಕ ಆಡೋದ ಯಾವತ್ತೇ ಕಲ್ತಿದ್ದೆ ನೀನು? ಯಾವತ್ತು ಕಲ್ತಿದ್ದೆ ನೀನು? ಅವಳ ನಾಟಕ ಆಡ್ತಾಳೆ, ನೀನು ನಾಟಕ ಆಡ್ತಾ ಇರೋದು. ಹಾಂ, ನಾವಿರೋದಕ್ಕೆ ಯೋಟು ಹೊಟ್ಟು ಹುಡ್ಕೊಂತಾಳೆ ಪಾಪ ಇವಳು.
ಎಲ್ಲರೂ ಒಂದೊಂದು ಹೇಳ್ತಾ ಇದ್ರ, ಯಾರು ಹೇಳೋದು ನಂಬಬೇಕೋ ಯಾರು ಹೇಳೋದು ಬಿಡಬೇಕು ಅನ್ನಂಗೆ ಆಗ್ತೈತಿ. ನೀವೆಲ್ಲ ಇಲ್ಲಿ ಆಟ ಆಡ್ಕೊಂಡು.
ಯಾಕಯ್ಯ ಏನೈತೆ ಅಕ್ಕ ನೋಡೆ, ಸುಮ್ಮ ಸುಮ್ಮನೆ ಸಾರಿಗೆ ಉಪ್ಪು ಜಾಸ್ತಿ ಆಗ್ತಾಳೆ ಇವಳೇನೆ, ನಮ್ಮಿಬ್ರನ್ನು ದೂರ ಮಾಡಬೇಕು ಅಂತ ಇದ್ದಾಳೆ ಅಂತ ನಮ್ಮ ಅಣ್ಣಗೆ ಇಲ್ಲದ್ದು ಹೇಳ್ತಾಳಲ್ಲೇ ಇವಳು. ಇವಳೇ ನಿಂತಾಳಾಗವಳೆ. ತಡಿಗೆ ನೀನು ಹೊಗಳತಿ ಎಂಬುದು ಗೊತ್ತಿತ್ತು, ಅದಕ್ಕೆ ಮತ್ತೆ ನನ್ನ ಫೋನ್ನಾಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದು. ನೀನು ಎಂಥವಳು ಅಂತ ಅಡಿಯ ವೀಡಿಯೋ ಎಲ್ಲ ಹಾಗೆ ತೋರಿಸ್ತೀನಿ ನಮ್ಮ ಅಣ್ಣ. ಇವಳು ಯಾಕೆ ಬೇಕಂತ ಯಾಕೆ ಸುಮ್ಮನೆ ಬನ್ನಿಯ ಮನೆಯಾಗ ಹಿಂಗೆ ಜಗಳ ಮಾಡ್ತೀಯಲ್ಲೇ? ಅಯ್ಯೋ, ಸುಮ್ಮನಿರೋಕ್ಕಾಗಲ್ವೇ ಅಣ್ಣ? ಇವಳು ಅದಕ್ಕೆ ಅದು ಜಾಸ್ತಿ ಆಗೈತೆ, ಸುಮ್ಮನೆ ಯಾವಾಗಲೂ ಜಗಳ ಮಾಡ್ತಿರ್ತಾಳೆ. ನಾವು ಈ ಮನೆಯಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ ಅವಳಿಗೆ. ಏ ನಾನು ಇವ ಹೊರಗೆ ಕಳ್ಸೋಳಾಗಿದ್ರೆ ಯಾವತ್ತ ಬಂದಿದ ತಕ್ಷಣ ಕಳಿಸಿದೆ ಬಿಡು ಇರ್ಲೇಳು ಅಂತೇಳಿ ಅನುಸರಿಸ್ಕೊಂಡು ಇಕ್ಕೊಂಡಿದ್ಕೆ ನೀವೆಂಥ ಕೆಲಸ ಮಾಡ್ತಾ ಇದ್ದೀರಾ ಅಂಬೋದು ನೋಡು. ಹ್ಞೂ ನೋಡಪ್ಪ ನೋಡು, ನೀನು ನಿನ್ನ ತಂಗಿ ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ಇಲ್ಲಡಮ್ಮ, ನಮ್ಮ ಅಣ್ಣಯ್ಯ ದಿನಾ ಸಾರಿಗೆ ಉಪ್ಪು ಹೆಚ್ಚಾಗ್ತಾ ಇರೋದು ನೋಡಿ ಚೆನ್ನಾಗಿ ಜಗಳ ಮಾಡಿ ಚೆನ್ನಾಗಿ ಹೊಡೆದು ನಮ್ಮ ಅತ್ತಿಗೆನ ವಾಪಸ್ ಕಳಿಸ್ಬೇಕು ಊರಿಗೆ. ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಹ್ಞೂ, ಉಪ್ಪು ಹಾಕ್ತಾ ಇದ್ದೀನಿ. ಸುಮ್ಮನಿರಮ್ಮ, ಅವಳನ್ನ ಇಲ್ಲಿಂದ ಕಳಿಸ್ಬೇಕು. ಕಳಿಸ್ಬಿಟ್ಟು ನಮ್ಮ ಅಣ್ಣ ನಾವು ಹೇಳ್ದಂಗೆ ಕೇಳ್ತಾನೆ, ಆವಾಗ ನಮ್ಮ ಅಣ್ಣಗೆ ಇನ್ನೊಂದು ಮದುವೆ ಮಾಡೋಕ್ಕಾಗುತ್ತೆ. ಸುಮ್ಕಿರಮ್ಮ, ಇನ್ನೊಂದು ಮದುವೆ ಮಾಡೋಣ ನಮ್ಮ ಅಣ್ಣಗೆ. ನೋಡಪ್ಪ ನೋಡು, ನಿನ್ನ ತಂಗಿ ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಅಂತೇಳಿ ನೋಡು. ಇರಕ್ಕಾಗಲ್ವ ಇಂಡಯ್ಯ, ಯಾಕೆ ಮಾಡಕ್ಕೆ ಹೋಗಿದ್ದೆ? ಅವಳು ಮೊದಲೇ ಅಂಥವಳಂಬದು ಗೊತ್ತಿದ್ದು ಕೊಟ್ಟು ಇವಾಗ ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು ಅವಳಿಗೆ, ಅದನ್ನೇ ದೊಡ್ಡದು ಮಾಡ್ತಾಳೆ ಅವಳು. ಏ ನೀನು ಏನಾನ ಹಾಕಬೇಡ ನೋಡಿ, ನಮ್ಮ ಅಣ್ಣ ಏನಾನ ಹಾಕಿ ತೋರಿಸಿದ್ಯಾ ಅಂದರೆ ಸರಿಯಾಗಲ್ಲ.
ಮುಚ್ಕೊಂಡು ಒಂದು ಐದು ನಿಮಿಷ ನಿಂತ್ಕೊಂತೀಯಾ? ಮುಚ್ಕೊಂಡು ನಿಂತ್ಕ ಒಂದು ಐದು ನಿಮಿಷ.
ಅಲ್ಲ ನೋಡು, ಅವಳು ಹೆಂಗೆ ಆಡ್ತಾ ಇದ್ದಾಳೆ, ಈಗ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಹೇಳಿ ನೋಡ್ತಾ ಇದ್ದಾಳೆ ನೋಡು. ಹ್ಞೂ ಈಗ ಬೇಡ ಬೇಡ ಅಂತ ಹೇಳ್ತಾ ಇದ್ದಾಳೆ ನಿಮ್ಮಮ್ಮ ನೋಡು. ಹ್ಞೂ ನಿಮ್ಮಮ್ಮ ಅವಳ ಜೊತೆ ಸೇರ್ಕೊಂಡು ಹೆಂಗೆ ಮಾಡ್ತಾ ಐತೆ, ತೆಗೆದು ಎರಡು ಕೊಟ್ಬೇಕು ತಾನೆ, ಇಂಥವೇನೆ ಮಾಡೋದು ಅಂತ ನಾನು ಸಾಂಬಾರು ಮಾಡಿಕ್ಕೆ ಹೋಗಿದ್ದೀನಿ. ನಾನು ಹೋಗಿರೋದು ನೋಡ್ಬಿಟ್ಟು ಬಂದವಳೆ. ಹ್ಞೂ ನಾನು ಅದಕ್ಕೆ ಹೊರಗೆ ನಿಂತ್ಕೊಂಡು ಅಬ್ಸರ್ವ್ ಮಾಡಿ ಬಂದೆ. ಆವ ಸಿಗೆ ಬಿದ್ಲು. ಸಿಗೆ ಬಿದ್ದು ಹಿಂಗೆ ಉಲ್ಟಾ ಹೊಡಿತಾಳೆ ಎಂಬುದು ಗೊತ್ತಿತ್ತು. ನಾನು ಹಾಕಿಲ್ಲ ಅಣ್ಣ, ನಾನು ಹಾಕಿಲ್ಲ ಅಣ್ಣ ಅಂತೇಳಿ ಉಲ್ಟಾ ಹೊಡಿತಾಳೆ ಎಂಬುದು ಗೊತ್ತಿತ್ತು. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಏನೇ ಅಂದ್ರೂ ಅವಳನ್ನ ದೂರ ಮಾಡಲೇಬೇಕು, ಮಾಡಲೇಬೇಕು. ಇನ್ನೂ ಚೆನ್ನಾಗಿ ಉಪ್ಪು ರೊಯ್ ಆಗಬೇಕು. ನಮ್ಮ ಅಣ್ಣ ಬಂದು ಹಿಡ್ಕೊಂಡು ಚೆನ್ನಾಗಂದ್ರೆ ಚೆನ್ನಾಗಿ ಬಾರಿಸ್ಬೇಕು ಅವಳನ್ನ. ನಾವು ಅವಾಗ ನಮಗೆ ಖುಷಿ ಆಗಿಬಿಡುತ್ತೆ. ಅವಳನ್ನ ಈ ಮನೆಯಿಂದ ಓಡಿಸ್ಬೇಕು. ನಮ್ಮ ಅಣ್ಣಗೆ ಹೆಂಗೋ ನಾವು ಹೇಳ್ದಂಗೆ ಕೇಳ್ಕೊಂಡು ದುಡ್ಕೊಂಡು ನಮ್ಮ ಕೈಗೆ ದುಡ್ದು ತೊಗೊಂಬಂದು ಕೊಡ್ತಾನೆ. ನಾವು ಹೇಳ್ದಂಗೆ ಕೇಳ್ತಾನೆ ನಮ್ಮ ಅಣ್ಣಯ್ಯ. ನಿಜವಾಗ್ಲೂ ನಾವು ಹೇಳ್ದಂಗೆ ಕೇಳ್ತಾನೆ ನಮ್ಮ ಅಣ್ಣ. ಇನ್ನ ಇವಳಿಂದ ದೂರ ಮಾಡಬೇಕು ನೋಡು. ನಮ್ಮ ನಮ್ಮ ಸಂಸಾರ ಹಾಳು ಮಾಡೋಕ್ಕಾಗಿನೇ ಐದಾರು ಈ ಮನೆಯಾಗೆ ಅಂದಮೇಲೆ ಇಂಥವ್ರನ್ನ ನಮ್ಮ ಮನೆಯಾಗ ಇಕ್ಕೋಬೇಕಾ, ಇಂಥವ್ರನ್ನ ನಮ್ಮ ಮನೆಯಾಗ ಇಕ್ಕೋಬೇಕಾ, ಇಂಥವ್ರನ್ನ ನಮ್ಮ ಮನೆಯಾಗ ಇಕ್ಕೊಂಡೋಟನು ನಮಗೆ ನೋಡು ತಲೆನೋವು. ಇಂಥವ್ರನ್ನ ಇಕ್ಕೊಂಡೋಟನು ನೋಡಿ ಎಷ್ಟೆಷ್ಟೆಲ್ಲ ಕಿತಾಪತಿ ಮಾಡ್ತಾ ಇದ್ದಾರೆ ನಿನ್ನ ತಂಗಿಯರು ಅಂತ ಹೇಳಿ ನೋಡು. ತಂಗಿಯರು ಅನ್ಬೇಡ ಕಣೆ, ನಾನೇನು ಮಾಡಿಲ್ಲ ಕಣೆ ಇವಾಗ. ಹ್ಞೂ ಅವಳು ತಾನೇ ಮಾಡಿರೋದು, ಅವಳಿಗೆ ಹೆಸ್ರು ಹೇಳಿ ನೀನು ನನ್ನ ಹೆಸ್ರು ಯಾಕೆ ಕೇಳ್ತೀಯೇ? ಹ್ಞೂ ನನಗೆ ಒಟ್ಟೂರ್ದು ಹೋಗುತ್ತೆ ಇವಾಗ, ನನಗೆ ಪಟೇಸಿರೋ ಸೊಟ್ಟೋಗೈತೆ, ಅವ್ನ ಗಂಡ ಅದನ್ನು ತೋರಿಸಲ್ಲ ಏನಿಲ್ಲ ಅಂತೇಳಿ ನನಗೆ ಒಟ್ಟೂರ್ದು ಹೋಗ್ತೈತೆ. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ, ನಾನು ನನ್ನ ಗಂಡನ ಬಗ್ಗೆನೇ ತಲೆ ಕೆಡಿಸ್ಕೊಂಡ್ರೆ ಸಾಕಾಗೈತೆ. ಇವಾಗ ನಿಮ್ಮ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಂಬನ? ನಾನು ಏನೇನು ಮಾತಾಡಿಲ್ಲ ಏನಿಲ್ಲ, ನನ್ನ ಬಗ್ಗೆ ಯಾಕೆ ಹೇಳ್ತೀಯಾ? ಇಬ್ಬರಳು ಅವಳೇ ಹೇಳಿ. ಹ್ಞೂ ಅವಳಿಗಿನ್ನ ನೀನೇನು ಕಮ್ಮಿಲ್ಲ, ನಿನಗಿನ್ನ ಅವಳೇನು ಕಮ್ಮಿ ಇಲ್ಲ.
ಥೂ, ಇಂಥವು ಮಾಡ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ ಲೋಪರ್ ಮುಂಡೆ? ಏ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ ಇಂಥವನ್ನ? ಹಾಂ, ಏ ಅಣ್ಣನ ಸಂಸಾರ ಹಾಳು ಮಾಡ್ಬೇಕು ಅಂತಲೇ ಕಾಯ್ತಾ ಇದೀಯ ನೀನು?
ಸುಮ್ಕಿರೋ ಪಾಪ, ಸುಮ್ಮನಿರೋ. ಅದ್ಯಾ ತಾಳು ಫೋನ್ ಹಾಕಿ ತೋರಿಸಿದ್ಲು ಅಂತ ಹಂಗಾಡ್ಬೇಡ. ತಂಗಿಯರ್ನ ಬಿಟ್ಕೊಡ್ಬಾರ್ದು ಕಣೋ ನೀನು. ಎಂಥ ಸಂದರ್ಭದಲ್ಲೂ ಅಣ್ಣ ಯಾದನೋ ತಂಗಿಯನ್ನ ಬಿಟ್ಕೊಡ್ಬಾರ್ದು.
ಅಲ್ಲ, ಇಂಥ ಕಚಡ ಮುಂಡೆಯರು ನನ್ನ ತಂಗಿಯರೇ. ಥೂ, ಅಣ್ಣನ ಸಂಸಾರ ಹಾಳಾಗಲಿ, ಅಣ್ಣನ ಹೆಂಡ್ತಿನ ಓಡಿಸ್ಬೇಕು, ಅಣ್ಣನ ಹಿಂಗೆಲ್ಲ ನಾನು ಹೇಳ್ದಂಗೆ ಕೇಳ್ಕೊಂಡು ಇಕ್ಕೋಬೇಕು ಅಂತ ಹೇಳಿ ಮನೆಯಾಗೆ ಇಟ್ಕೊಂಡು ಅಣ್ಣಯ್ಯರ ಮನೆಗೆ, ಅದು ನಮ್ಮ ಮನೆಗೇನೆ ನಮಗೇನೆ ಕೇಡು ಬಯಸ್ತಾ ಇದ್ದಾಳಲ್ಲ ಅವಳು. ಅಲ್ಲ, ನಮ್ಮವರು ತಮ್ಮರು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಂಬುದು ಅವಳಿಗೆ ಏನಾನ ಪ್ರೀತಿ ವಿಶ್ವಾಸ ಇದ್ದಿದ್ರೆ ಇಂಥ ಮಾಡ್ತಾ ಇರಲಿಲ್ಲ. ಅದು ಮಾಡಿರೋ ಅಡುಗೆಗೆ ಉಪ್ಪು ತಗೊಂಡೋಗಿ ಸುರಿತಾ ಇದ್ದಾಳಲ್ಲ, ಎಷ್ಟು ಮಟ್ಟಿಗೆ ಇರಬೇಡ ಇವಳು. ಹಾಂ, ಈ ಮೂರು ಸತಿನೂ ಹಂಗೆ ಮಾಡವಳಲ್ಲ ಪಾಪ. ನಾನು ಇವಳನ್ನು ಬೈತಾ ಇದ್ನಿ ಪದ್ಮನ್ನ. ಹಾಂ, ಇದು ಹೆಂಗಾಯ್ತು, ಈ ಯಾಕೆ ಹಿಂಗೆ ಮಾಡ್ತಾ ಇದೀಯಾ ಅಂತೇಳಿ ನಾನು ಇವಳನ್ನು ಬೈತಾ ಇದ್ದೀನಿ. ಹಾಂ, ನೀವು ಮಾಡ್ತಾ ಇರೋ ಕೆಲಸ ಅಂತ ಗನಂದಾರಿ ಕೆಲಸ ಅಂತ ಗೊತ್ತಿಲ್ಲ. ಹ್ಞೂ, ಇಂಥ ಮಾಡ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ರು ಇವರೆಲ್ಲ. ನನ್ನ ಮರ್ಯಾದೆ ತೆಗಿಬೇಕಂತ. ಇವರು ನನ್ನ ತಂಗಿಯರಲ್ಲ, ಇವರು ನಿಜವಾಗ್ಲೂ ನನ್ನ ತಂಗಿಯರಲ್ಲ, ನನ್ನ ಮರ್ಯಾದೆ ತೆಗಿಬೇಕು ಅಂತ ಉಟ್ ಉಟ್ಕೊಂಡವ್ರು ಇವರು.
ಅದಕ್ಕೆ ಮತ್ತೆ ನಾನು ಇವಾಗ ವಿಡಿಯೋ ಮಾಡ್ಕೊಂಬಂದಿದ್ದು. ಹ್ಞೂ ಇಷ್ಟೆಲ್ಲ ಆದರೂ ಇನ್ನೂ ಇವ್ರನ್ನ ಈ ಮನೆಗೆ ಇಕ್ಕೋಬೇಕಾ ನೀವು? ನೋಡಿದ್ರಲ್ಲ ವೀಕ್ಷಕರೇ, ಅವಳು ಸಾರ ಕುಪ್ಪಾಗ್ತಿದ್ದು ಒಪ್ಕೊಂಬ್ಲಿಲ್ಲ. ಹ್ಞೂ ಸುಳ್ಳು ಹೇಳ್ತಾ ಇದ್ದಾಳೆ. ಅದಕ್ಕೆ ನಾನು ಇವಳು ಬಂಡವಾಳ ಎಲ್ಲ ನಾ ಬಯಲು ಮಾಡಿದೆ ಅವ್ರ ಅಣ್ಣನ ಮುಂದೆ. ಏನು ಮೇಲೆ ಇರೋದು ಇವಳಿಗೆ. ಹ್ಞೂ ನಾನು ಬಿಡು ಹೋಗ್ಲಿ ಅಂತೇಳಿ ಅನುಸರಿಸಿದ್ದಕ್ಕೆ ಯಾವ ರೀತಿ ಮಾಡ್ತಾ ಇದ್ದಾಳೆ ನೋಡಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.